ಸತತವಾದ ಹೋರಾಟ ಮತ್ತು ಸಂಘಟನೆಗಳ ಮೂಲಕ ರಾಜಕೀಯ ರಂಗದಲ್ಲಿ ಸಂಚಲನ ಮೂಡಿಸಿದ ಮತ್ತು ಭಾರತದಲ್ಲಿ ಹಸಿರು ಕ್ರಾಂತಿಗೆ ಪ್ರೇರಕ ಶಕ್ತಿಯಾಗಿ ಶೋಷಿತ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸಲು ಶ್ರಮಿಸಿದ ಭಾರತ ಕಂಡ ಅಪರೂಪದ ನಾಯಕರಾದ ಬಾಬು ಜಗಜೀವನ್ ರಾಮ್ ಅವರು ಭಾರತದ ಕೃಷಿಗೆ ಆಧುನಿಕ ಸ್ಪರ್ಶ ನೀಡಿದ್ದಾರೆ ಅಂತ ಕಂದಾಯ ಉಪವಿಭಾಗಾಧಿಕಾರಿ ಅನುರಾಧಾ ವಸ್ತ್ರದ ಹೇಳಿದರು. ಅವರು ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಅಸ್ಪೃಶ್ಯತೆ, ತಾರತಮ್ಯ, ಅಸಮಾನತೆಯಂತಹ ಶೋಷಿತ ವರ್ಗಗಳ ನೋವುಗಳ ಪರ ದನಿಯಾದವರು ಅಂತ ಹೇಳಿದರು. ತಹಶೀಲ್ದಾರ್ ಬಿಎಸ್ ಕಡಕಬಾವಿ ಅವರು ಮಾತನಾಡಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ತಮ್ಮ ಸಂಪೂರ್ಣ ಜೀವಮಾನವನ್ನ ದೀನದಲಿತರ ಸೇವೆಗೆ ಸಮರ್ಪಿಸಿದವರು. ಇಂತಹ ಮಹಾನ್ ನಾಯಕರ ಕೊಡುಗೆ, ತತ್ವಾದರ್ಶಗಳನ್ನು ಯುವಜನತೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಧ್ಯಾಪಕ ರವಿ ಅರಳಿ ಉಪನ್ಯಾಸ ನೀಡಿದರು. ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ, ಸುರೇಶ ನಡಗಡ್ಡಿ, ತಾಲೂಕು ಪಂಚಾಯಿತಿ ಇಒ ನಂದೀಪ ರಾಠೋಡ, ಪುರಸಭೆ ಮುಖ್ಯಾಧಿಕಾರಿ ಶಿವಾನಂದ ಪೂಜಾರಿ, ಬಿಇಒ ಟಿಎಸ್ ಆಲಗೂರ, ಸಿಡಿಪಿಒ ಗೀತಾ ಗುತ್ತರಗಿಮಠ, ಸಮಾಜ ಕಲ್ಯಾಣಾಧಿಕಾರಿ ಉಮೇಶ ಲಮಾಣಿ, ಇಲಿಯಾಸ ಬುರಾಮಣಿ, ಪ್ರಶಾಂತ ಕಾಳೆ, ಬಾಬು ಗುಡಮಿ, ಸಂಜಯ ರಾಠೋಡ, ಚಂದ್ರಶೇಖರ ಹೊಸಮನಿ, ಅರ್ಜುನ ಗಂಗಾಧರ, ದತ್ತಾ ಬಂಡೇನವರ, ವೈಎಸ್ ವಾಲಿಕಾರ, ಪರಶುರಾಮ ಪರಶುರಾಮ ಭಾವಿಕಟ್ಟಿ, ಮಲ್ಲಿಕಾರ್ಜುನ ಮಡ್ಡಿಮನಿ ವೇದಿಕೆ ಮೇಲಿದ್ದರು. ಅಧಿಕಾರಿಗಳಾದ Mahadevappa Evura, H S Patil, S R Mededara, Shivaji Banasode, Manjunatha Dhule, C S Valikar, Savitri Biradar, Sanganabasu Naganasura, Ramesh Biradar, Hanumantha Aravatu, Pundalika Gondhali, Ravi Chauhan, Mallu Valikar, Bhimanna Naduvinakatti, Siddaiah Giranimath, Ramesh Pawar, Basavaraj Guranal ಮೊದಲಾದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ರಾಜಶೇಖರ ದೈವಾಡಿ ಸಂವಿಧಾನ ಪ್ರಸ್ತಾವನೆಯನ್ನು ಓದಿದರು.
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ ಸಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಒಂದೂರ ಹದಿನೆಂಟನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು. ಬಾಬೂಜಿ ಎಂದೇ ಖ್ಯಾತರಾಗಿರ್ತಕ್ಕಂಥ ಈ ದೇಶದ ಉಪ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿ ಅವಿರತವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ಬಡವರ ಹಸಿವನ್ನು ನೀಗಿಸಿದಂತ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಒಂದೂರ ಹದಿನೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಹನೀಯರು.
ಆಗಿ ಮೊಟ್ಟ ಮೊದಲನೇ ಬಾರಿ ಆಯ್ಕೆ ಆಗ್ತಾರೆ. ಮುಂದೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ತಮಗೆಲ್ಲ ಗೊತ್ತಿರಬಹುದು, ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಒಂದು ನೇತೃತ್ವದ ಒಂದು ಆ, ಸರ್ಕಾರದಲ್ಲಿ ಆ, ಸಂಪುಟದ ಒಂದು ಅಧ್ಯ ಸದಸ್ಯ ಸಂಪುಟದ ಮಂತ್ರಿಗಳಾಗಿ ಅವರು ಕಾರ್ಮಿಕ ಖಾತೆಯನ್ನು ನಿಭಾಯಿಸ್ತಾರೆ. ಮುಂದೆ ಬಹುಶಃ ಅವರು ರಾಜಕೀಯ ಜೀವನದಲ್ಲಿ ಹಿಂದೆ ನೋಡ್ಲೇ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ವಿವಿಧ ಖಾತೆಗಳನ್ನು ಅವರು ನಿರ್ವಹಿಸಿ ವಿವಿಧ ಹುದ್ದೆಗಳಲ್ಲಿ ವಿವಿಧ ಸಚಿವ ವಿವಿಧ ಖಾತೆಗಳ ಒಂದು ಸಚಿವ ಸ್ಥಾನಗಳನ್ನು ಅಲಂಕರಿಸಿ ತುಂಬಾ ಒಳ್ಳೆಯ ಕೆಲಸಗಳನ್ನು ಅವರು ಮಾಡಿದ್ರು. ಅದರಲ್ಲಿ ಒಂದು ಮಹತ್ವದ ಇಲಾಖೆ ಅಂತಲೇ ಹೇಳ್ಬೋದು ಕಾರ್ಮಿಕ ಇಲಾಖೆ. ಬಹುಶಃ ಆ ಸಂದರ್ಭದಲ್ಲಿ ಅವರು ಆ ವಿವಿಧ ರೀತಿಯ ಕಾಯ್ದೆಗಳನ್ನು ಜಾರಿಗೆ ತರ್ತಾರೆ. ಅದಕ್ಕೋಸ್ಕರನೇ ಅವರಿಗೆ ಒಂದು ಆ ಈ ಕಾರ್ಮಿಕ ಆ, ಕಾರ್ಮಿಕ ಇಲಾಖೆಯ ಹರಿಕಾರನು ಅಂತಲೂ ಹೇಳ್ತಾರೆ. ಅದೇ ರೀತಿ ಕೃಷಿ ಇಲಾಖೆ, ಕೃಷಿ ಕೃಷಿ ಒಂದು ಆ ಸಚಿವರಾಗಿದ್ದಾಗ ಅವರು ಮಾಡಿದಂತಹ ಕಾರ್ಯಗಳು ಬಹಳ ಶ್ಲಾಘನೀಯ. ಆ ಸಂದರ್ಭದಲ್ಲಿ ಭಾರತೀಯ ಒಂದು ಕೃಷಿಯನ್ನು ಆಧುನೀಕರಣಗೊಳಿಸಿ ಹಸಿರು ಕ್ರಾಂತಿಗೆ ಒಂದು ನಾಂದಿಯನ್ನ ಹಾಡ್ತಾರೆ. ಆ ಸಂದರ್ಭದಲ್ಲಿ ಆ, ತುಂಬಾ ಒಂದು ಆಧುನೀಕರಣ ಹಾಗೂ ಕೃಷಿಯನ್ನು ಸುಧಾರ ಕೃಷಿಯ ಒಂದು ಸುಧಾರಣೆಯತ್ತ ಗಮನ ಕೊಟ್ಟು ಆ- ಆ ಒಂದು ಕ್ಷೇತ್ರದಲ್ಲಿ ತುಂಬಾ ಒಂದು ಪರಿಶ್ರಮ ಪಟ್ಟು ಆ ಶ್ರದ್ಧೆಯಿಂದ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರ ಫಲ ಅವರಿಗೆ ನಾವು ಇಂದಿಗೂ ಕೂಡ ಆ ಹರಿಕಾರರು ಅಂತ ಹೇಳ್ತೇವೆ. ಅಂದ್ರೆ ಹಸಿರು ಕ್ರಾಂತಿಯ ಹರಿಕಾರರು ಅಂತ ನಾವು ಈಗಲ ಈಗಲೂ ಕೂಡ ಹೇಳ್ತೇವೆ. ಇಲ್ಲಿ ಇನ್ನೊಂದು ವಿಷಯ ನೆನಪಿಸಿಕೊಳ್ಬೇಕಾಗಿತ್ತಂದ್ರೆ ಬಾಬು ಜಗಜೀವನ್ ರಾಮ್ ಅವರ ತಂದೆಯವರು ಅವರು ಕೃಷಿಕರಾಗಿದ್ದರು. ಬಟ್ ಆ ಕೃಷಿ ಕೃಷಿ ಒಂದು ಉದ್ಯೋಗವನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಅವರು ಈ ಬ್ರಿಟಿಷ್ ಭಾರತೀಯ ಸೈನ್ಯದಲ್ಲಿ ಕೆಲಸ ಮಾಡಿದ್ರು ವಿವಿಧ ಕಡೆಯಲ್ಲಿ. ಆಮೇಲೆ ಕೊನೆಗೆ ಅವರು ತಮ್ಮ ಸ್ವಂತ ಊರಿನಲ್ಲಿ ಕೃಷಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ. ಅದೇ ಒಂದು ಈ ಕಡೆ ನೋಡಿದ್ರೆ ಬಾಬು ಜಗಜೀವನ್ ರಾಮ್ ಅವರು ಅಸ್ಪೃಶ್ಯತೆಯ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ರು. ಇವನ್ ಮಹಾತ್ಮ ಗಾಂಧೀಜಿಯವರ ಒಂದು ಜೊತೆ ಕೂಡ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟದಲ್ಲಿ ಅವರು ತಾ- ಬಹಳ ಸಕ್ರಿಯವಾಗಿ ಕೈ ಜೋಡಿಸ್ತಾರೆ. ಮುಂದೆ ಹೇಳ್ಬೇಕಂದ್ರೆ ಅವರಿಗೆ ವಿವಿಧ ಖಾತೆಗಳನ್ನು ಆ, ಅಂದ್ರೆ ಎಕ್ದಮ್ ಆ, ಬಹಳ ದೀರ್ಘಕಾಲದಲ್ಲಿ ದೀರ್ಘಕಾಲದ ಸಚಿವ ಸಂಪುಟದ ಒಬ್ಬರ ಸಚಿವರು ಅಂತ ಕೂಡ ಅವರಿಗೆ ಒಂದು ಖ್ಯಾತಿ ದೊರಕಿದೆ, ಆ ದಾಖಲೆಯನ್ನು ಮಾಡಿದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿರಬಹುದು, ಇವತ್ತಿನ ದಿನ ಬಾಬು ಜಗಜೀವನ್ ರಾಮ್ರವರ ಜನ್ಮದಿನವನ್ನು ನಾವು ಸಮಾನತೆಯ ದಿನವನ್ನಾಗಿ ಕೂಡ ಆಚರಿಸ್ತೇವೆ, ತನ್ಮಯಿ ದಿನ ಅಂತ ಕೂಡ ಹೇಳ್ತೇವೆ ನಾವು. ಈಗ ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ನಾವು ಸಂವಿಧಾನದ ಪೀಠಿಕೆಯನ್ನ ಓದಿದ್ವಿ. ಆ ಸಂವಿಧಾನ ಇಲ್ಲಿ ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ನೆನೆಸಲೇಬೇಕು. ಸಂವಿಧಾನ ಶಿಲ್ಪಿ ಅವರು ಕೊಟ್ಟಂತಹ ಈ ಸಂವಿಧಾನ ಆ, ಬಹುಶಃ ಇಡೀ ಜಗತ್ತಿನಲ್ಲೇ ಅಪರೂಪದ ಸಂವಿಧಾನ ಅಂತಾನೆ ಹೇಳ್ಬೋದು. ಇಡೀ ಜಗತ್ತಿನ ಸಂವಿಧಾನ.